ನಾಳೆ ನಿವೃತ್ತರಾಗುತ್ತಿರುವ ದಾಂಡೇಲಿಯ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀ ಕೃಷ್ಣ ಪೂಜಾರಿ ಅವರ ನಿವೃತ್ತ ಜೀವನಕ್ಕೆ ಶುಭ ಕೋರಿದ ಮಿತ್ರ ಬಳಗ. ಉತ್ತರ ಕನ್ನಡ ಜಿಲ್ಲೆ ಕಂಡ ಹೆಮ್ಮೆಯ ಹಾಗೂ ಪ್ರತಿಷ್ಠಿತ ಸಹಕಾರಿ ಸಂಘಗಳಲ್ಲಿ ಅಗ್ರಣೀಯವಾಗಿರುವ ದಾಂಡೇಲಿಯ ಕುಳಗಿ ರಸ್ತೆಯಲ್ಲಿರುವ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದಲ್ಲಿ ಕಳೆದ 41 ವರ್ಷಗಳಿಂದ ಸುದೀರ್ಘ ಹಾಗೂ ಅನುಪಮ ಸೇವೆಯನ್ನು ಸಲ್ಲಿಸಿ, ಸಹಕಾರಿ ಸಂಘದ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸಿ ನಾಳೆ ಗುರುವಾರ ನಿವೃತ್ತರಾಗುತ್ತಿರುವ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀ ಕೃಷ್ಣ ಪೂಜಾರಿ ಅವರಿಗೆ ಅವರ ನಿವೃತ್ತ ಜೀವನಕ್ಕೆ ಶುಭವನ್ನು ಹಾರೈಸಿದ್ದಾರೆ. ಶ್ರೀ ಕೃಷ್ಣ ಪೂಜಾರಿಯವರ ಶ್ರಮ ಸಾಧನೆ ಸಂಘದ ಪ್ರಗತಿಗೆ ಸದಾ ಸ್ಫೂರ್ತಿಯಾಗಿದೆ, ಸ್ಮರಣೀಯವಾಗಿದೆ. ಶ್ರೀ ಕೃಷ್ಣ ಪೂಜಾರಿಯವರ ಸಾರ್ಥಕ ಪ್ರಾಮಾಣಿಕ ಸೇವೆಗೆ ಅನಂತ ಕೃತಜ್ಞತೆಗಳೊಂದಿಗೆ ನಿವೃತ್ತಿಯ ಜೀವನ ಸಂತೋಷದಾಯಕವಾಗಿರಲಿ. ಸತ್ಪುರುಷ ಶ್ರೀ ದಾಂಡೇಲಪ್ಪ ಸದಾ ಆಯುರಾರೋಗ್ಯ ನೆಮ್ಮದಿಯನ್ನು ಅನುಗ್ರಹಿಸಲಿ ಎಂದು ಶುಭವನ್ನು ಪ್ರಾರ್ಥಿಸಿದ್ದಾರೆ. ಶ್ರೀ ವಾಮನ್ ಮಿರಾಶಿ, ಮಾಜಿ ಅಧ್ಯಕ್ಷರು, ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಉತ್ತರ ಕನ್ನಡ ಜಿಲ್ಲೆ. ಶ್ರೀ ಮಾರುತಿ ಕಾಮ್ರೇಕರ್, ಅಧ್ಯಕ್ಷರು, ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ, ದಾಂಡೇಲಿ. ಶ್ರೀ ಈಶ್ವರ್ ವಟ್ಲೇಕರ್, ನಿರ್ದೇಶಕರು, ಪ್ರಾಥಮಿಕ ಭೂ ಅಭಿವೃದ್ಧಿ ಬ್ಯಾಂಕ್, ಹಳಿಯಾಳ. ಶ್ರೀ ಲಕ್ಷ್ಮಣ್ ಜಾಧವ್, ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ಗ್ರಾಮ ಪಂಚಾಯತ್ ಆಲೂರು. ಶ್ರೀ ಮಹಾವೀರ್ ನೇರ್ಲೇಕರ್, ಪ್ರಗತಿಪರ ಕೃಷಿಕರು, ತಾಟ್ಗೇರ, ದಾಂಡೇಲಿ ತಾಲೂಕು.
ಸಹಕಾರಿ ಬಂಧುಗಳಿಗೆ ಪ್ರಪ್ರಥಮವಾಗಿ ನಮಸ್ಕರಿಸುತ್ತಾ, ದಾಂಡೇಲಪ್ಪ ವಿವಿಧ ಸಹಕಾರ ಸಂಘ ದಾಂಡೇಲಿ ಈ ವತಿಯಿಂದ ಹೇಳುವುದೆಂದರೆ, ನಮ್ಮ ಕೃಷ್ಣ ಪರಶುರಾಮ್ ಪೂಜಾರಿ ಇವರು ನಮ್ಮ ಸಂಘದಲ್ಲಿ ಒಂದು ಗುಮಾಸ್ತರಾಗಿ ಮತ್ತು ಮುಂದೆ ವ್ಯವಸ್ಥಾಪಕರಾಗಿ ಉತ್ತಮ ಸೇವೆಯನ್ನು ನೀಡಿದ್ದಾರೆ. ಇದಕ್ಕೆ ನಮ್ಮ ರೈತ ಬಂಧುಗಳಲ್ಲಿ ನಿಜವಾಗಲೂ ಒಂದು ಹೆಮ್ಮೆ ಪಡುವಂಥ ಸಂಗತಿಯಾಗಿದೆ.
ನನಗೆ ಅನಿಸ್ತದೆ, 84, 85ರಲ್ಲಿ ಪಾಪ ಸಂಘದ ಅಧ್ಯಕ್ಷ ನಾನೇ ಇದ್ದಂಗೆ ಕಾಣಿಸ್ತದೆ. ಆ ಸಂದರ್ಭದಲ್ಲಿ ಅವರನ್ನು ನಾವು ಒಂದು ಗುಮಾಸ್ತರಾಗಿ ಕೆಲಸಕ್ಕೆ ಸೇರಿಸ್ಕೊಂಡೇವೆ. ನಮ್ಮ ದಿವಂಗತರಾದ ಸನ್ಮಾನ್ಯ ಶ್ರೀ ಗಣಬಾ ಗೋಪಾಲ್ ಮಿರಾಶಿಯವರ ಒಂದು ಕೈ ಕೆಳಗೆ ಅವರು ಕೆಲಸ ಮಾಡಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಅವರು ಇಷ್ಟು ವರ್ಷ ಪ್ರಾಮಾಣಿಕವಾಗಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ನಿಜವಾಗಲೂ ಅವರು ಹೇಳಬೇಕಂದ್ರೆ, ಪ್ರತಿಯೊಂದು ಕಷ್ಟದ ಕೆಲಸದಲ್ಲಿ, ಈಗ ಇತ್ತಿತ್ತಲಾಗಿ ನೋಡಿದರೆ ಪ್ರತಿಯೊಂದು ಕಷ್ಟದ ಕೆಲಸದಲ್ಲಿ ನಾವು ಪೂಜಾರಿಯವರನ್ನು ನಮ್ಮ ಸಾಕಷ್ಟು ನಮ್ಮ ರೈತ ಬಾಂಧವರು ಅವರನ್ನು ಭೇಟಿಯಾಗಿದ್ದಾರೆ. ಉದಾಹರಣೆ ಹೇಳಬೇಕಂದ್ರೆ, ಯಾರೋ ಒಬ್ಬ ಅನಾರೋಗ್ಯದಿಂದ ಪೀಡಿತರಾದಲ್ಲಿ ರಾತ್ರಿ ಆಗಲಿ ಅಥವಾ ಯಾವುದೇ ಸಂದರ್ಭದಲ್ಲಿ ಕೆಲಸಕ್ಕೆ ಬೇಕಾದರೆ ಅವರು ಪೂಜಾರಿ ಕಡೆ ಫಸ್ಟ್ ಓಡಿ ಬರ್ತಿದ್ರು. ಯಾಕಂದರೆ ಆರ್ಥಿಕ ಸಹಾಯ ಮಾಡೋದ್ರಲ್ಲಿ ಅವರು ಎತ್ತಿದ ಕೈ ಇತ್ತು. ಅವರಿಗೆ ಸಂಘದಿಂದ ಸಹಾಯ ಮಾಡದಿದ್ದರೂ ಸಹ ಕೆಲವು ದಿವಸಗಳಾದರೆ ಸಹಾಯ ಮಾಡಲಿಕ್ಕೆ ಬೇರೆಯವರ ಕಡೆಯಿಂದ ಅವರು ಕೈಗಡಕಾದ ಧನ ಸಹಾಯ ಮಾಡಿ ಅವರನ್ನು ಅವರ ಒಂದು ಏನು ಶೀಕಾಗ್ತಿದಾರಲ್ಲ, ಆ ಮನುಷ್ಯಗೆ ಗುಣ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡ್ತಿದ್ರು. ಇನ್ನೂ ಹೇಳಬೇಕಂದ್ರೆ, ನಮ್ಮ ರೇಷನ್ ಇದ್ದಾಗ ಚಿಮಣಿಯನ್ನು ಸಹ ನಾವು ಕೊಡ್ತಿದ್ದೇವೆ. ಆ ಸಂದರ್ಭದಲ್ಲಿ ಯಾವುದೇ ಒಬ್ಬ ಊರಲ್ಲಿ ಯಾರೋ ಒಬ್ಬರು ಅನಾಹುತ ಮೃತಪಟ್ಟಲ್ಲಿ ಮೇನ್ ಬೇಕಾಗೋದು ನಮಗೆ ಚಿಮಣಿಯನ್ನು ಬೇಕಾಗ್ತಿತ್ತು. ಆ ಸಂದರ್ಭದಲ್ಲಿ ಅವರನ್ನು ಭೇಟಿಯಾಗಿ ಅವರ ಒಂದು ಅಂತ್ಯ ಸಂಸ್ಕಾರಕ್ಕೆ ಅವರು ಚಿಮಣಿಯನ್ನೇ ಸಹ ಕೊಟ್ಟು ಸಹಾಯ ಮಾಡ್ತಿದ್ರು. ಈ ರೀತಿ ಸಾರ್ವಜನಿಕವಾಗಿ ಹೇಳಬೇಕಂದ್ರೆ ಸರ್ವತೋಮುಖ ಅಭಿವೃದ್ಧಿಗಾಗಿ ಅವರು ರೈತರ ಬಗ್ಗೆ ಅವರು ಸದಾ ಮಿಡಿದಿದ್ದಾರೆ. ಮತ್ತು ಅವರು ಸ್ವತಃ ಒಂದು ರೈತ ಕುಟುಂಬದಿಂದ ಬಂದಿದ್ದರಿಂದ ಎಲ್ಲ ರೈತರ ಕಷ್ಟ ಸುಖ ಏನೋ ಅವ್ರಿಗೆ ಗೊತ್ತಿದೆ. ಅವರು ಯಾವುದೇ ಒಂದು ದೃಢ ನಿರ್ಧಾರ ಮಾಡಿ ಛಲದಿಂದ ಅವರು ಕೆಲಸ ಮಾಡಿ ಒಂದು ದಕ್ಷತೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಅವರು ಸಹ ಇವತ್ತು ಕಳೆದ 41 ವರ್ಷಗಳಿಂದ ಸುದೀರ್ಘವಾದ ಸೇವೆ ಮಾಡಿದರೆ ನಾವು ಇದು ನಂಬಲಿಕ್ಕೆ ಸಾಧ್ಯ. ಅಷ್ಟೊಂದು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ನಿಜ ಹೇಳಬೇಕಂದ್ರೆ ನಮ್ಮ ದಾಂಡೇಲಿ ಅಂತ ಶಹರದಲ್ಲಿ ಸಹ ಅವರು ಒಳ್ಳೆಯ ಹೆಸರನ್ನು ಪಡೆದಿದ್ದಾರೆ. ಯಾವ ನಮ್ಮ ಅಯ್ಯಪ್ಪ ದೇವರ ಒಂದು ಸೇವೆ ಆಗಲಿ ಅಥವಾ ಇನ್ನಿತರ ಯಾವುದೇ ಸೇವೆ ಆಗಲಿ ಅವರು ಮಾಡಿ ಜನರ ಮನದಲ್ಲಿ ಅವರು ನೆಲೆಸಿದ್ದಾರೆ. ನಿಜವಾಗಲೂ ಅವರು ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ, ನಮಗೂ ಅದು ನಂಬಲಿಕ್ಕೆ ಸಾಧ್ಯ ಇಲ್ಲ. ಆದರೂ 41 ವರ್ಷ ದೀರ್ಘ ಸೇವೆ ಮಾಡಿ ರೈತರ ಬಾಳಿಗೆ ಅವರು ಒಂದು ಹಸನ್ಮುಖಿ ಆಗಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಶೈಕ್ಷಣಿಕವಾಗಿ ಮತ್ತು ಆರೋಗ್ಯ ದೃಷ್ಟಿಯಿಂದ ಆಗಲಿ ಎಲ್ಲ ರೀತಿಯಿಂದ ಅವರು ನಮ್ಮ ರೈತ ಮಕ್ಕಳಿಗೆ ಒಂದು ಒಳ್ಳೆ ರೀತಿಯಿಂದ ಸಹಕಾರ ನೀಡಿದ ಹೇಳಿ ಬಯಸ್ತೇನೆ. ಮುಂದಿನ ದಿನಗಳಲ್ಲಿ ಸಹ ಅವರು ನೀವು ಈ ಕೆಲಸದಿಂದ ನಿವೃತ್ತಿ ಆಗಿರ್ಬೋದು, ಆದರೆ ಯಾವುದೇ ಸಾರ್ವಜನಿಕ ಜೀವನದಿಂದ ಅವರು ನಿವೃತ್ತಿ ಆಗಿಲ್ಲ ಅಂತ ನಾನು ಬಯಸ್ತೇನೆ. ಮುಂದೆ ಸಹ ಅವರು ಒಳ್ಳೆಯ ಕೆಲಸ ಮಾಡಲಿ ಮತ್ತು ಅವರ ಮಕ್ಕಳಿಗೆ ಆಗಲಿ, ಅವರ ಧರ್ಮಪತ್ನಿಯರಾಗಲಿ, ಅವರಿಗೆ ಆಗಲಿ ದೇವರು ಒಳ್ಳೆಯ ಆರೋಗ್ಯ ಆಯುಷ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಅವರಿಗೆ ಸದಾ ಅವಕಾಶ ಮಾಡಲಿ ನೀಡಲಿ ಅಂಥೇಳಿ ನಮ್ಮ ಆಡಳಿತ ಮಂಡಳಿ ಕಮಿಟಿ ವತಿಯಿಂದ ಹಾಗೂ ನಮ್ಮ ಊರ ವತಿಯಿಂದ ಅವರಿಗೆ ನಾನು ತಮ್ಮ ಒಂದು ನನ್ನ ಅನಿಸಿಕೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರ ನಿವೃತ್ತಿ ಜೀವನ ಮುಂದೆ ಸುಖಕರವಾಗಿರಿ. ಅವರಿಗೆ ದಾಂಡೇಲಪ್ಪ ದೇವರು ಮತ್ತು ನಮ್ಮ ಬಡಕಾಶಿ ಗ್ರಾಮದ ಗಣಪತಿ ದೇವರಾಗಲಿ ಮತ್ತು ನಮ್ಮ ಸುತ್ತಲೂ ಏಳು ಮಕ್ಕಳ ತಾಯಿ ದೇವಸ್ಥಾನ ಕೂಡ ಇದೆಯಲ್ಲ, ಅವರೆಲ್ಲರೂ ಅವರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ದೀರ್ಘಾಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ಕೊಂಡು ಈ ಸಂದರ್ಭ ನಾನು ಹೇಳಲಿಕ್ಕೆ ಬಯಸ್ತೇನೆ.